ನಮಸ್ಕಾರ, ಇದು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Karnataka today Kannada channel. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ತರಳಘಟ್ಟ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ತಂಗಮಣಿ ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ ಸರ್.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಿಳಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನನ್ನ ಹೆಸರು ತಂಗಮಣಿ, ನಮ್ಮ ತಂದೆ ಹೆಸರು ಆಂಡಿ, ನಮ್ಮ ತಾಯಿ ಹೆಸರು ಸರೋಜಮ್ಮ. ನಾವು ಅಣ್ಣ ತಮ್ಮ 3 ಜನ ಮಕ್ಕಳು. ನಾವು ವಿದ್ಯಾಭ್ಯಾಸ ನಮ್ಮದು SLC ಆಗಿದೆ.
ನಿಮ್ಮ ಕುಟುಂಬ ಬಗ್ಗೆ ಸರ್.
ನಮ್ಮ ಕುಟುಂಬ, ನನ್ನ ಕುಟುಂಬದಲ್ಲಿ ನನಗೆ 3 ಜನ ಹೆಣ್ಮಕ್ಳು, ಒಂದು ಗಂಡು, ನಮ್ಮ ಮನೆಯವರು, ನಮ್ಮ ಅತ್ತೆ ಒಂದು ನಮ್ಮ ಜೊತೆಗಿದೆ. ಕೃಷಿ ಹಾಗೆ, ಕೃಷಿ 1 ಎಕರೆ ಜಮೀನು ಐತೆ, ಇದ್ದಾಗ ಮಾಡ್ತೀವಿ, ಅಲ್ಲಿ ಇಲ್ಲಿ ಹಿಡ್ಕೊಂಡು ಬೆಳೆ ಮಾಡ್ಕೊಂಡು ಮಾಡ್ಕೊತ ಬರ್ತಾಯಿದ್ವಿ.
ಸರ್, ನಿಮ್ಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ರಾಜಕೀಯ ಅಂದರೆ ಸ್ವಲ್ಪ ಅವಾಗ ಸ್ವಲ್ಪ ತಿಳುವಳಿಕೆ ಇದ್ದಿಲ್ಲ. ನಾವು ಸ್ವಲ್ಪ SLC ಓದಿದ್ದೆ. ಈ ದೇವಸ್ಥಾನ ಅಂತ ಇಂಥವು ಕಮಿಟಿ ಮಾಡ್ಕೊಂಡು ಏನೋ ಮಾಡಿ ಒಟ್ಟು ನಮ್ಮದು ತೆಳಗೆ ಊರು ಅಷ್ಟು ಸಣ್ಣಕ್ಕೆ ತೆಳಗೆ ಒಂದೇ ಒಂದು ಕೆರೆ ನನಗೆ ಗೊತ್ತಿದ್ದಂಗೆ. ಇನ್ನು ಮೇಲ್ಗಡೆ ಕೆರೆನೂ ಇದ್ದಿದ್ದಿಲ್ಲ, ಮನೆಗಳು ಇದ್ದಿದ್ದಿಲ್ಲ. ಅಲ್ಲೊಂದು ಮಾತ್ರ ಒಂದು 2-3 ಮನೆ ಇತ್ತು ಮೇಲ್ಗಡೆ. ಅದು ಬಿಟ್ಟರೆ ಬಾಕಿ ಕೆರೆ ಇದಾಗಿದ್ದೆ ನಮ್ಮ. ಆ ನಂತರ ರಾಜಕೀಯಕ್ಕೆ ಎಂಟ್ರಿ ಆಗ್ಬೇಕು ಅನ್ನೋದಿತ್ತು, ಜನ ಸೇವೆ ಮಾಡ್ಬೇಕು ಅನ್ನೋದು ಒಂದು ಆಸೆ ಇತ್ತು. ಅದಕ್ಕೋಸ್ಕರ ಜನಸೇವೆಗೆ ಬಂದು ಅವಾಗಾದಾಗ ಫಸ್ಟಿನ ಫ್ರೈಡೆ ನಮ್ಮ ಮನೆಯವರು ಅವಿರೋಧ ಆಯ್ಕೆ ಮಾಡಿದರು ಕೆಲಸ ಮಾಡಲಿಕ್ಕೆ ಜನಕ್ಕೆ. ಆನಂತರ ಅದು
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ಬಂದಿದ್ದೀರಾ?
ಹಾಂ, ಮಾಡ್ಕೊಂಬಂದಿವಿ ಸರ್. ಮೊದಲಿಂದ ಸಮಾಜ ಸೇವೆ ಅಂದರೆ ಇದೆ. SDMC ಎರಡು ಬಾರಿ ಆಗಿದೆ ನಮ್ಮ ದೇವಸ್ಥಾನ, ನಮ್ಮ ತರಳಘಟ್ಟ ಕ್ಯಾಂಪ್ ಶಾಲೆಗೆ. ಅಂದರೆ ಅವಾಗ 3-3 ವರ್ಷ ಇತ್ತು. ಫಸ್ಟಿಗೆ SDMC ಅಂತ ಬಂದಿದ್ದೇ ಅದೇ ಆ ಟೈಮಲ್ಲಿ. ಆವಾಗ ಫಸ್ಟಿಗೆ 6 ವರ್ಷ ನಾವೇ ಆಗ್ಬಿಟ್ಟಿವಿ. ಅಲ್ಲಿ ಅದು ತೆಗೆದು ಶಾಲೆಗಳು ಸ್ವಲ್ಪ ಇದಾಗಿತ್ತು, ಹಾಳಾಗಿತ್ತು, ಸರಿ ಮಾಡಿದ್ವಿ RCC ಹಾಕಂಗೆ. ಆಮೇಲೆ ನೆಕ್ಸ್ಟು ದೇವಸ್ಥಾನ ಕಮಿಟಿ ಮಾಡಿದ್ವಿ. ದೇವಸ್ಥಾನ ಜಾಗನೇ ಇದ್ದಿಲ್ಲ. ಅದು ಈಗ ಅದರಲ್ಲಿ ಅನುರಾಧ ಸ್ಕೀಮ್ ಅಂತ ಹೋಗಿ ಸಾಹೇಬ್ರ ಮನೆಗೆ ಹೋಗಿ ಒಂದು 25,000 ಸ್ಕೀಮ್ ಹಾಕ್ಕೊಂಬಂದು ಅದನ್ನು ಕಟ್ಸಿದ್ವಿ, ಒಂದು ಸಣ್ಣ ದೇವಸ್ಥಾನ ಮಾಡಿ. ಈಗ ಅದರಿಂದ ಹಾಗೆ ಬೆಳ್ಕಂತ ಒಂದು ಲೆಕ್ಕಕ್ಕೆ ರಾಜಕೀಯ ಇದರಲ್ಲಿ ಹೋಗ್ತಾ ಬಂದ್ವಿ.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಮಗೆ ಮಾಜಿ ಅಧ್ಯಕ್ಷರು ಒಬ್ಬರು ಇದ್ದರು ನಮ್ಮ BJPಯಿಂದ, ಗಣಪತಿ ಅಂತ. ಅವ್ರ ಮಾರ್ಗದರ್ಶನದಿಂದ ಸಾಹೇಬ್ರ ಮನೆಗೆ ಹೋಗ್ತಿದ್ವಿ. ಅಲ್ಲಿಂದ ಅದನ್ನು ತಗೊಂಡು ಮಾಡ್ಕೊಂತ ಬಂದ್ವಿ ನಾವು. ಗ್ರಾಮಸ್ಥರ ಮಾರ್ಗದರ್ಶನ ಮೇನ್ ಇತ್ತು. ಅವೆಲ್ಲ ಹಿರಿಯ ತಲೆಗಳಿತ್ತು, ಸ್ವಲ್ಪ ಓದಿದ ಸ್ವಲ್ಪ ಇದ್ದಿದ್ದಕ್ಕೆ ಅವರೆಲ್ಲ ಐಡಿಯಾ ಕೊಟ್ಟರು.
ಈ ಇವ್ರು ಕನಕರಾಜಪ್ಪನವರು ಒಬ್ಬರು ಇದ್ದರು, ಅವರು ಪರವಾಗಿಲ್ಲ ಹೇಳೋರು.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಗ್ರಾಮ ಪಂಚಾಯತಿ ಚುನಾವಣೆ ಸ್ಪರ್ಧೆ ಮಾಡೋಕ್ಕಪ್ಪ ಅಂದರೆ ಸಮಸ್ಯೆಗಳು ಊರಲ್ಲಿ ಏನಿದ್ದಿಲ್ಲ. ಈ ಡಾಂಬರ್ ಸಹಿತ ಇದ್ದಿದ್ದಿಲ್ಲ ಅವಾಗ. ರೋಡ್ ಕಚ್ಚಾ ರೋಡು ಇಷ್ಟುದ್ದ, ನಮ್ಮಪ್ಪರೆಲ್ಲ ಓಡಾಡಬೇಕಾದ್ರೆ ಕೆಸರು ಮುಳುಗೋದು ಕಾಲು ತಡಿ ಏನಿದ್ದಿಲ್ಲ. ಆವಾಗಿಂದ ಹಾಗೆ ಹೆಂಗೋ ಸಾಹೇಬ್ರ ಮನೆಗೆ ಹೋಗ್ತಿದ್ವಿ ಅಂತ ಇಂಥ ಹಾಕ್ಯಂತ.
ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಅವಕಾಶ, ಜನ ಸೇವೆ ಮಾಡಲಿಕ್ಕೆ ಅವಕಾಶ ಕೊಟ್ಟರೆ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ಈಗ BJPಯಿಂದಲೇ.
ಸರ್, ಏನಕ್ಕೆ ಬಿಜೆಪಿ ಪಕ್ಷ?
ಫಸ್ಟಿಗೆ ಕಾಂಗ್ರೆಸ್ ಇದ್ವಿ, ಅದು ಈಗಿಲ್ಲ. ಇಲ್ಲಿ ಸಾಹೇಬರು ಯಡಿಯೂರಪ್ಪರು ಇರೋದ್ರಿಂದ ಇಲ್ಲಿ ಎಲ್ಲ ಅವ್ರ ಕಡೆಯಿಂದನೇ ಅನುಕೂಲ ಆಗುತ್ತೆ, ಮತ್ತಿನ್ಯಾತಿಗೆ ಬೇರೆ ಪಕ್ಷ. ಹಾಗಾಗಿ ನಾವು ಇದೇ ಪಕ್ಷದಲ್ಲೇ ಇದ್ವಿ, ಈಗಲೂ ಇದರಾಗೆ ಇದ್ವಿ.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ಏನಿಲ್ಲ ಸರ್, ಊರಿನ ಜನ 2 ಸರಿ ಅನುಮತಿ ಕೊಟ್ಟಾರೆ, 10 ವರ್ಷ ಆಡಳಿತ ಮಾಡಿದ್ದಾರೆ. ಅದೊಂದು ಒಳ್ಳೆ ಸಂತೋಷ, ಹೆಮ್ಮೆಯ ಸಂತೋಷ. ನಮ್ಮ ಊರಿನ ಜನಕ್ಕೆ ಒಂದು ಧನ್ಯವಾದ ಹೇಳ್ಬೇಕು ಆ ವಿಚಾರದಲ್ಲಿ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ರಾ?
ನಮ್ಮ ಗ್ರಾಮದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇದ್ದಿಲ್ಲ. ಫಸ್ಟಿಗೆ ಹ್ಯಾಂಡ್ಲ್ ಬೋರ್, ಆ ನಂತರನೇ ಬೋರೇ ಹೊಡೆದು ಆ ಬೋರಿಂದ ಕೊಟ್ಟು ನೀರು ನಲ್ಲಿಗೆ. ರಸ್ತೆ ಇದ್ದಿಲ್ಲ, ಶೌಚಾಲಯ ಅಂತೂ ಒಟ್ಟ ಇದ್ದಿಲ್ಲ. ನಮ್ಮ ಕಡೆಯಿಂದ ಒಂದು ಎಲ್ಲ ಶೌಚಾಲಯಕ್ಕೆ ಎಲ್ಲರ ಮನೆಗೂ ಹಾಕ್ಸಿದ್ವಿ ರಿಂಗು. ಮನೆ ಭಾಳ ಮನೆ ಒಂದು ಯಡಿಯೂರಪ್ಪರು ಇರಬೇಕಾದ್ರೆ ಮನೆ ಅಂದರೆ ಒಂದೊಂದು ಸರಿ ನಮ್ಮ ಇದಕ್ಕೆ 10-10 ಮನೆ ಬರುತ್ತೆ, ಕಟ್ರಪ್ಪ ಮಾಡ್ಕೊಳ್ರಿ ಅಂತೇಳಿ. ಅದು ಮನೆ ವ್ಯವಸ್ಥೆ ಭಾಳ ಅವಾಗೇ ಮನೆಗಳು ಜಾಸ್ತಿ ಆದವು. ಇಲ್ಲಿ NREG ಅದಾದ ನಂತರ NREG ಜನಕ್ಕೆ ಕೆಲಸಗಳಿಗೆ ಈ ನಮ್ಮ ಗ್ರಾಮ ಪಂಚಾಯತಿಯಲ್ಲೇ ನಮ್ಮದೇ ಫಸ್ಟು NREG ಕೆಲಸ ಮಾಡಿಸಿದ್ರಾಗ ಭಾಳ ಜನ ಕರ್ಕೊಂಡೋಗಿ ಕೆಲಸ ಮಾಡಿಸಿದ್ವಿ. ಇಲ್ಲಿ ತರ್ಲಘಟ್ಟ ಊರು, ಈ ಕೆರೆ ತೆಳಗೆ ಭಾಳ ಕೆಲಸ ಮಾಡಿದ್ವಿ. NREG ಕೆಲಸ ಅಂದರೆ ಅದು ಬಿಲ್ಲು ಹಾಗೆ ಸ್ಯಾಂಕ್ಷನ್ ಆಗ್ತಿತ್ತು.
ಸ್ಯಾಂಕ್ಷನ್ ಆಗ್ತಿತ್ತು.
ಕೆರೆ, ಈ ಕಾಲುವೆ, ಈ ಊರಲ್ಲಿ ಓಣಿ, ಆಮೇಲೆ ಕುಡಿಯೋಕ್ಕೆ ನೀರು ಕಟ್ಟೆಗಳು ಅಂಥವೆಲ್ಲ ಮಾಡ್ತಿದ್ವಿ ಅವಾಗ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತಾ?
ರುದ್ರಭೂಮಿ ಸಮಸ್ಯೆ ಈಗಲೂ ಇದೆ, ಅದೇ ಫಾರೆಸ್ಟ್ನಾಗ ಆಗ್ತಾ ಇದ್ವಿ.
ಅಷ್ಟೇ, ಮತ್ತೆ ಯಾವುದೇ ಸಮಸ್ಯೆ ಇಲ್ಲ ಇವಾಗ ಮತ್ತೆ?
ಇಲ್ಲ, ಅದು ರುದ್ರಭೂಮಿ ನಮಗೆ ಆದ್ರೆ ಒಳ್ಳೇದು. ಈಗಲೇ ನಮ್ಮ ಒಂದು ಇದಕ್ಕೆ ಆಗ್ಬಿಟ್ರೆ ಒಳ್ಳೇದು, ಇದುವರೆಗೆ ಆಗಿಲ್ಲ. ಈಗಲೂ ಫಾರೆಸ್ಟ್ ಲ್ಯಾಂಡ್ನಾಗ ಅದೀವಿ, ಅದೊಂದು ಮಾಡಿಕೊಟ್ರೆ ಅನುಕೂಲ ಸರ್.
ಸರ್, ಇವಾಗ ಹಾಲಿ ರೈತರಿಗೆ ಏನೋ ಸಮಸ್ಯೆ ಇದೆಯಾ ಸರ್? ಏತಾನಿರ ಸಮಸ್ಯೆ, ಕಾಡು ಪ್ರಾಣಿಗಳ ಸಮಸ್ಯೆ, ಹಕ್ಕುಪತ್ರಗಳ ಸಮಸ್ಯೆ,
ಅದು ಹಕ್ಕು ಪತ್ರಗಳ ಸಮಸ್ಯೆ ಇಲ್ಲಿ ಐತೆ ಸರ್. ಇಲ್ಲಿ ಹಕ್ಕುಪತ್ರ ಕೊಡ್ಬೇಕು, ಭಾಳ ಕಡೆ ಎಲ್ಲ ಹಂಗೆ ಕಟ್ಕೊಂಡಾರೆ. ಅಲ್ಲಿ ಹೋದ್ರೆ ಫಾರೆಸ್ಟ್ ಲ್ಯಾಂಡು ಹಂಗೆ ಹಿಂಗೆ ಅಂತಾರೆ, ಕೊಡ್ತಾ ಇಲ್ಲ ಇದುವರೆಗೂ.
ಬಗರ್ಕುಮಿಂದು.
ಬಹುರೂಪಮ್ ಅಂತ ಕೊಡ್ತಾ ಇಲ್ಲ. ಗ್ರಾಮ ಠಾಣ ಅಂದ್ರೆ ಕೊಡ್ತೀನಿ ಅಂತಾರೆ. ಈಗ ಆಲ್ರೆಡಿ ಅದಕ್ಕಂತ ಮುಂಚೆ ಇದಕ್ಕೆ ಇಲ್ಲಿ ಕೊಟ್ಟಾರ, ಹಕ್ಕುಪತ್ರ ಕೊಟ್ಟಾರ. ಹಕ್ಕುಪತ್ರ ಕೊಟ್ಟವು ಏನಾಗವ ಅಂದರೆ ಅದು ಈಗ ತಾಲೂಕು ಆಫೀಸಲ್ಲಿ ಹುಡುಕಿದ್ರೆ ಸಿಗ್ತಾ ಇಲ್ಲ. ಇಲ್ಲಿ ಈ ಸುತ್ತು ಮಾಡ್ಕೊಡಲ್ಲ ಅಂತಾರೆ. ಈಗ ಅದೊಂದು ದೊಡ್ಡ ಸಮಸ್ಯೆ ಐತೆ ಸರ್. ಇಲ್ಲಿ ರೋಡಿಂದ ಮೇಲೆ, ರೋಡಿನ ಕೆಳಗೆ ಅದಕ್ಕೆಲ್ಲ ಹಕ್ಕುಪತ್ರ ಅದು 10 ಸರ್ವೆ ನಂಬರ್ 10 ಆದ್ರು ಇದು ಸರ್ವೆ ನಂಬರ್ 38, ಇದರಲ್ಲಿ ಅಲ್ಲಿ ಸಿಗ್ತಾ ಇಲ್ಲ. ಕೆಲವೊಬ್ರಿಗೆ ಐತೆ ಹಕ್ಕುಪತ್ರ, ಅವ್ರು ಈಗ ಈ ಸೊತ್ತು ತಗೊಂಡು ಆರಾಮ ಇದ್ದಾರೆ. ಕೆಲವೊಬ್ರಿಗೆ ಈ ಹಕ್ಕುಪತ್ರ ಕಳ್ಕೊಂಡಿರೋರು ಅವ್ರದ್ದು ಭಾರಿ ಸಮಸ್ಯೆ ಆಗೈತಿ, ಈ ಸೊತ್ತು ಕೊಡೋದೇ ಇಲ್ಲ ಅಂತ. ಇದು ಮಾಧ್ಯಮದ ಮೂಲಕ ನಾವು ಕೇಳ್ಕೊಳ್ಳೋದು ಏನಂತಂದರೆ, ಇದು ಏನಿದೆ ಹಕ್ಕುಪತ್ರ ಇಲ್ದೇ ಈ ಸೊತ್ತು ಕೊಡೋಕೆ ಬರಲ್ಲ ಅಂದರೆ, ಇದು ಹಕ್ಕುಪತ್ರ ಇದೆ ಅವಕ್ಕೆ ನಮಗೆ ಕಾಡ್ಸ್ತಾ ಇದಾರೆ. ಇದನ್ನು ನಿಮ್ಮ ಮಾಧ್ಯಮ ಮೂಲಕ ಇದು ನಮಗೆ ಸ್ವಲ್ಪ ಬಗೆಹರಿಸ್ಕೊಡ್ರಿ.
ಸರ್, ಕೊನೆ ಪ್ರಶ್ನೆ, ಜನ ನಿಮ್ಗೆ ಮತ ಹಾಕಿದಾರಲ್ಲ, ಅವ್ರಿಗೆ ಏನು ಹೇಳಿ ಬಯಸ್ತೀರಾ?
ಜನ ಮತ ಹೇಳಿದರೆ ಅವ್ರಿಗೆ ಧನ್ಯವಾದ ಸರ್. ಈಗ ಏನೋ ಒಂದು ಒಳ್ಳೆ ಕೆಲಸ ಮಾಡ್ಬೇಕಂತ ಹೇಳಿ ಅವರು ನನಗೆ ಆಶೀರ್ವಾದ ಆರೈಕೆ ಮಾಡಿದಾರ, ನಮಗೆ ಅದು ಖುಷಿ.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
Thanks.